ಅಣ್ಣ ಅಂದರು ಅಂದರು ಸರಿ ಕಿಸಾ ಏನು ಏನು ಆಗೋದಾ ಅಣ್ಣ ಏನು ಪ್ರಾಬ್ಲಮ್ ಇಲ್ಲ ಕದ ಓ ಪ್ರಾಬ್ಲಮ್ಸ್ ಏನು ಅಣ್ಣ ಪ್ರಾಬ್ಲಮ್ ಏನುಣ್ಣ ನಕ್ಷಪೋರ್್ ವಚಿದ್ ನೀನೇ ಇಂಟಿಗೆ ವಸ್ತಾ ನಾನು ಮೀ ಸೇವಕನೋ ನೀರ ನಾ ಕೋಟೇಷನ್ ಮೀ ಸೇವಿಸಕ್ಕೆ ಏನುಣ್ಣ ಇನ್ ಏನು ಮಾಡ್ತಿದೀಯ ಬ್ರದರ್ ನೀನು ಸರ್ ಸೂಪರ್ ಇಲ್ಲಿ ಎಲ್ಲಿ ಪ್ರಿಪೇರ್ ಆಗ್ತಿದೀ ಸರ್ ನಾನು ಇಲ್ಲಿ ಸಂತೋಷ್ ಲಡ್ ಫೌಂಡೇಶನ್ ಗುಡ್ ಗುಡ್ ಮಾಡ್ ಬುಕ್ಸ್ ಎಲ್ಲ ಇದೆಯಾ ಇದೆ ಸರ್ ಏನಾದರೂ ಬೇಕಾ ಸಹಾಯ ಬೇಕಾ ಹಾಂ ಎಲ್ಲ ಒಂದು ಕೆಲಸ ಮಾಡು ಇನ್ಸೈಟ್ ಐ ಎಸ್ಸು ಐ ಎ ಎಸ್ ಬಾಬಾ ವೆಬ್ಸೈಟ್ಸ್ ಇದೆ ಹೋಗೋದು ದಿನಕ್ಕೊಂದು ಎರಡು ಪತ್ರಿಕೆ ಎಡಿಟೋರಿಯಲ್ ಓದಬೇಕು ಸರಿ ಆಯ್ತಾ ಎಡಿಟೋರಿಯಲ್ ಓದಬೇಕು ಹಾಂ ಜಾಸ್ತಿ ಇಂಪ್ರೂವ್ ಮಾಡ್ಕೊ ಡೈಲಿ ಒಂದು ನಾಲ್ಕೈದು ಆನ್ಸರ್ ರೈಟಿಂಗ್ ಪ್ರಾಕ್ಟೀಸ್ ಮಾಡು ಒಳ್ಳೆಯದಾಗುತ್ತೆ ಒಳ್ಳೆಯ ಹೆಸ್ರು ತೊಗೊಂಬ ನಿಮ್ಮಂಥ ಹುಡುಗರು ಬೆಳೀಬೇಕು ಹಾಂ ನಿನ್ನ ಐ ಎ ಎಸ್ಗೆ ಏನು ಸಪೋರ್ಟ್ ಬೇಕಿದ್ರು ನಾನು ಮಾಡ್ತೀನಿ ಸರಿ ಸರ್ ಹಾಂ ಇನ್ನೂ ಒಳ್ಳೆ ಕಡೆ ಕೋಚಿಂಗ್ ಬೇಕು ಅಂದರೆ ಹೇಳು ನಾನು ಮಾಡಿಸ್ತೀನಿ ಹಾಂ ಮಾಡಿಸ್ತೀನಿ ಓಕೆನಾ ಬುಕ್ಸ್ ಎಲ್ಲ ಇದಾವಪ್ಪ ಪೇಪರೆಲ್ಲ ಒಂದು ಓದ್ಬೇಕು ಸೆಂಟರ್ ಪೇಜ್ ಬರುತ್ತೆ ಅಂತ ಯಾವತ್ತೂ ಅಷ್ಟೇ ಅದು ಓದಬೇಕು ಯಾಕಂದರೆ ಜನರಲ್ ಬೇರೆ ಸುದ್ದಿಗಳ ಜೊತೆ ಸೆಂಟ್ರಲ್ ಎಡಿಟೋರಿಯಲ್ ಅಂತ ಬರೀತಾರೆ ಅದನ್ನ ಓದಲೇಬೇಕು ಚೆನ್ನಾಗಿ ಓದು ಅಪ್ಪ ಒಳ್ಳೆ ಸರ್ ತಗೊಂಬ ನೋಡಿ ಅಪ್ಪ ಅಮ್ಮ ಇಲ್ದಾರ ನಾನೇ ಎಮ್ ಎಲ್ ಎ ಆಗ್ಬೇಕು ನೀವೆಲ್ಲ ಯಾವ ಲೆವೆಲ್ಗೆ ಬೆಳಿಬೋದು ಹೇಳಿ ಚೆನ್ನಾಗಿ ಓದಪ್ಪ ಆರಾಮ್ ಉಂಡಾವ್ ಕದ ఎట్లుంది ఆరోగ్యం ఎట్లుంది సరే సరే జీ ఇప్పుడు మనకి గవర్నమెంట్ ఇంకా అన్ని ప్రోగ్రామ్ ఆధార్ కార్డ్ రేషన్ కార్డు మనకి ఇప్పుడు అంత సర్కారీ కార్యక్రమాలు వస్తుంది ఏమున్నా నాకు చెప్పు ఎడ్యుకేషన్ ఫీజు అంతా ఏం చేస్తాడావామివేలు ఎట్లా చదివిస్తావా స్ట్రగల్ ఫైనాన్షియల్ ఏ ಏನು ಏನಿದೆ ಹೇಳ ಕರೆಕ್ಟಾಗಿಲ್ಲಾ ಕರೆಕ್ಟಾಗಿ ಹೇಳಿ ಬಿ ಎನ್ ಆರ್ ಸರ್ ನೋಟ್ ಬಟ್ರೆ ಆ ಹುಡುಗನಿಗೆ ನೋಟ್ ಮಾಡ್ಕೊಳ್ಳಿ ಒಂದು ಇಪ್ಪತ್ತು ಸಾವಿರ ರೂಪಾಯಿ ಕಳಿಸಿ ಐ ಎ ಎಸ್ ಬುಕ್ಸೆಲ್ಲ ತೊಗೊಳ್ಳಿ ನೇಮು ನಂಬರ್ ತಗೊಂಡು ಗೂಗಲ್ ಪೇ ಮಾಡಿಸಿ ಏ ಕರೆಕ್ಟ್ಬೇಕು ನಂಬರ್ ತಗೊಳ್ಳಿ ಏನು ಓದ್ತಾ ಇದ್ದಾನೆ ಅಪ್ಡೇಟ್ ಮಾಡಿಸ್ಕೊಡಿ ಇಪ್ಪತ್ತು ಸಾವಿರ ರೂಪಾಯಿ ಏನು ಮಾಡ್ತೀಯ ನಾವು ಪ್ರಿಲೀಮ್ಸ್ ಪಾಸ್ ಮಾಡು ವದಾ ಸರಿ